ಬಾಗಿಲ ದಾಟಿ ಬರಲಕ್ಕ ಗಟ್ಟ್ಯಾಗ. ಗೆಳತಿ ಬಡತನ ಇದ್ರು ಬಲ ಐತಿ ರಟ್ಟ್ಯಾಗ. ಪ್ರೀತಿ ಒಳಗ ಜಾತಿ ಜಗಳ ತಂದ ಮನಿಯವರ, ಹಗಲಿಸಿ ನಗಲಕ ಊರ ಹಿರಿಯರು ಸಂಚ ನಡಶಾರ. ಸಂಶಯ ಬ್ಯಾಡ ಗೆಳತಿ ಹೋಗೋನು ಬಲು ದೂರ. ಹೇಳತನ ಕೇಳ ಚಿನ್ನ ತಡಿಯಿನ್ನ ಸ್ವಲ್ಪ ದಿನ, ಹೇಳತನ ಕೇಳ ಚಿನ್ನ ತಡಿ ಇನ್ನ ಸ್ವಲ್ಪ ದಿನ, ಇನ್ನ ಮುಂದ ಬಂದ ಗೆಳತಿ ಹಾಜರಕ್ಕನ. ನಾ ಯಾವ ದಿನ ಬೇಲ ಮ್ಯಾಲ ಹೊರಗ ಬರ್ತಾನ, ನನ್ನ ಪಿಸ್ತೂಲ ಕಿಮ್ಮತ್ತಿನ ಅರ್ಬಿ ತರ್ತಾನ. ನಾ ಯಾವ ದಿನ ಬೇಲ ಮ್ಯಾಲ ಹೊರಗ ಬರ್ತಾನ. ಬಡಕ ಇದ್ರು ಕಡಕ ಬಾಳ ನನ್ನ ಲವ್ವರ ದೀಪಿ, ನಿನ್ನ ನೋಡಿ ಯಕ್ಷ ಸಾಟ ಏರೈತಿ ಬೀಪಿ. ಬಡಕ ಇದ್ರು ಕಡಕ ಬಾಳ ನನ್ನ ಲವ್ವರ ದೀಪಿ, ನಿನ್ನ ನೋಡಿ ಯಕ್ಷ ಸಾಟ ಏರೈತಿ ಬೀಪಿ. ಕುಡಿಯೋನು ಬಾಬೈಕು ಕಾಪಿ ಹೇ ದೀಪಿ, ಹೋ ಅಂದ್ರ ಆಯಮ ಹ್ಯಾಪಿ. ಸತ್ಯ
ಹೊಡೆ ಹೊಡೆ
ಸಿದ್ಧರ ಕಾತಿ ಕೇಳ್ರಿ ಸರಿಯಾಗಿ ಸರಿ ಹೇಳತೀನಿ. ಸಬದಾಗ ಕೋಗಿ ಅಮೋಘ ಸಿದ್ಧ ಸಾಗಿ ಬಂದನು ಶಿವನ ಸನ್ನಿಧಿ
ಸಾರಿ ಹೇಳ್ತೀನಿ ಶಿವನ ಸ್ವಾಮಿ
ಪಾರ್ವತಿ ಕಡ್ಯಾಳ ಪಾರ್ವತಿ ಕಡ್ಯಾಳ ಪಾರಿ ಪಾರಿಯಾಗಿ ಶಿವನ ಶಿವಸನ ಹೋಗ್ಯಾಗಿ ನನ್ನ ಮಗನಿಗೆ ನಿನ್ನ ಹೆಸರಿಟ್ಟ ಕರಿತೀನಿ ಅಂದನ ಅಮ್ಮೋಗಿ.
ಶಿವನ ಸ್ವಾಮಿ
ಬತ್ತಿ ಕಾಡ್ಯಾಳ ಪಾರಿ ಪಾರಿಯಾಗಿ ಶಿವನ ಶಿವಾಸನ ಹೋಗ್ಯಾದು ನನ್ನ ಮಗನಿಗೆ ನಿನ್ನ ಹೆಸರಿಟ್ಟ ಕರಿತೀನಿ ಅಂದನ ಅಮ್ಮೋಗೆ.
ಕೇಳಿ ಸರಿಯಾಗಿ ಸಾರಿ ಹೇಳ್ತೀನಿ ಸಮಾನದ ಕೂಗೆ ಸಾಗಿ ಬಂದನ ಶಿವನ ಸೊನ್ನದು.
ಸೇವ ಮಾಡತನ ಸೇವ ಮಾಡತನ ಶರೀರೆಲ್ಲ ಬಾಗಿ ಹಚ್ಚಿದ ದೀಪ ಬಲು ಶಾಂತಾಗಿ ಹುಟ್ಟಿದ ಮಗನಿಗೆ ಹುಷಿಯ ಇಲ್ಲದೆ ಹೆಸರ ಇಡತೀನಿ ಶಿಸ್ತಾಗಿ.
ಕೇಳಿ ಸರಿಯಾಗಿ ಸಾರಿ ಹೇಳ್ತೀನಿ ಸಮಾನದ ಕೂಗೆ ಸಾರಿ ಮನದ ಬಂದನ ಶಿವನ ಸೊನ್ನದು.
ಸೇವ ಮಾಡತನ ಶರೀರೆಲ್ಲ ಬಾಗಿ ಹಚ್ಚಿದ ದೀಪ ಬಲು ಶಾಂತಾಗಿ ಹುಟ್ಟಿದ ಮಗನಿಗೆ ಖುಷಿಯ ಇಲ್ಲದೆ ಹೆಸರ ಇಡತೀನಿ ಶಿಸ್ತಾಗಿ.
ಕೇಳು ಸರಿಯಾಗಿ ಸಾರೇ ಹೇಳ್ತೀನಿ ಸಮಾನದ ಕೂಗೆ ಸಾಧು ಮನಸ್ಸಿನ ಬಂದನ ಶಿವನ ಸೊನ್ನದು.
ನಗರಡಿದು ಪರ್ತಿ ಎಡ್ಡ ಧ್ವನಿ ರತ್ತಾಗಿ ಜ್ವಾಲ ದೇವಿ ಹುಟ್ಟ ನೋಡದು ಅಮ್ಮಗೆ ತೊರವ ದಯ ಈ ಎಲ್ನ ಕಾಯ ಹೆಸರ ಇಡತೀನಿ ಮಗನಿಗೆ.
ಸರಿಯಾಗಿ ತಾಯಿ ಸದಗದ ಕೂಗಿ ಸಾಧು ಮಗಸಿದ ಸಾಗಿ ಬಂದನ ಶಿವನ ಸಣ್ಣನಿಗೆ.
ನಗರಡಿದು ಪುರ್ತಿ ಹಿಡ್ಡ ಧ್ವನಿ ರತ್ತಾಗಿ ಜ್ವಾಲ ದೇವಿ ಊಟ ನೋಡೋದು ರವ್ವದಾಯ ಈ ಅನ್ನ ಕೈಯ ಇಡತಿ ಮಗನಿಗೆ.
ಕತಿ ಕೇಳಿ ಸರಿಯಾಗಿ ತಾರಿ ಸದನದ ಕೂಗಿ ಸಾಧು ಮನದಿದ ಸಾಗಿ ಬಂದನ ಶಿವನ ಸಣ್ಣನಿಗೆ.
ಸೇವ ಮುಗಿಸಿ ಸಿದ್ಧ ನಿಂತ ಶಿರ ಬಾಗಿ ಶಿವ ಪಾರ್ವತಿಯರು ಕುಂತ್ರು ಖುಷಿಯಾಗಿ ಮಗನಿಗೆ ನೋಡಿ ಮಹಾದೇವ ಹೇಳ್ತಾನ ಪರ್ವತ ದೇವಿಗೆ.
ಕತಿ ಕೇಳಿ ಸರಿಯಾಗಿ ತಾಯಿ ಸದನದ ಕೂಗಿ ಸಾಧು ಮನದಿದ ಸಾಗಿ ಬಂದನ ಶಿವನ ಸಣ್ಣನಿಗೆ.
ಅದಕ್ಕೆ ತಮ್ಮ
ಏನಾಯ್ತು ಸರ?
ಮಾತ್ಮರಂದು ಮಾತನ್ನ ಹಿಂಗ ಹೇಳ್ತಾರಲ್ಲ,
ಏನ್ ಹೇಳ್ತಾರ್ರಿ ಮಾತ?
ಉಳ್ಳವರು ಶಿವಾಲಯ ಕಟ್ಟುವರಯ್ಯ ನಾನೇನು ಮಾಡಲಿ ಕಡುಬಡುವನಯ್ಯ.
ಉಳ್ಳವರು ಶಿವಾಲಯ ಕಟ್ಟುವರಯ್ಯ, ನಾನೇನು ಮಾಡಲಿ ಕಡುಬಡವನಯ್ಯ.
ನನ್ನ ಕಾಲವೇ ಕಂಬ ದೇಹೇ ದೇಗುಲ, ಶಿರವೇ ಹೊನ್ನ ಕಳಸಂದ ಕೂಡಲ ಸಂಗಮ ದೇವ ಕೂಡಲ ಸಂಗಮ ದೇವ ಅಂತ ಹೇಳಿದ್ರಲ್ಲ ತಮ್ಮ.
ಹೌದು. ಹೌದ್ರಿಪ್ಪ.
ಅದಕ್ಕ ನನಗೊಂದ ಮಾತು ನೆನಪಿಗೆ ಬರ್ತೈತಿ.
ಹಾ ಏನ್ ನೆನಪಿಗೆ ಬರ್ತದ ನಿಮಗೊಂದು ಮಾತ?
ಹಿಂಗೊಂದು ಊರಾಗ ಮೂರು ಮಂದಿ ಹೆಣ್ಮಕ್ಳು ಮಾತಾಡತ್ತಿರತ್ತವ್ರು.
ಹೌದು, ಒಂದು ಊರೊಳಗ ಮೂರು ಮಂದಿ ಹೆಣ್ಮಕ್ಳು ಏನ್ ಮಾತಾಡ್ತಿದ್ರಪ್ಪ?
ಹಾ, ನೌಕರಿದಾರರ ಹೆಂಡ್ರು ಇಬ್ಬರು ಕೂಡಿ ಒಬ್ಬಕ್ಕಿ ಕೇಳಿದ್ರತ್ತವ್ರು.
ಹೌದು, ಇಬ್ರು ಕೂಡಿ ಒಬ್ಬರಿಗೆ ಏನ್ ಕೇಳಿದ್ರು?
ಅಯ್ಯ, ಈಕಿನ ಗಂಡ ಕಂಡಕ್ಟರ್ ಅದಾನ, ಈಕಿನ ಜೀವನ ಭಾರಿ ಅದ ನೋಡ ನಿನ್ನ ಅಂದ್ರತ್ತವ್ರು.
ಹಾ, ಹೌದು ಹೌದು.
ಅವಾಗ ಕಂಡಕ್ಟರ್ನ ಮನೆಯವ್ರ ಅಂದ್ರತ್ತ,
ಏನಂದ್ರಪ್ಪ?
ಅಯ್ಯ ಹೋಗ ಅಂದ್ರತ್ತಿವ್ರು.
ಯಾಕ ಹೋಗ ಅಂದ್ರ ಅವರು?
ಯಾಕ ಗೆಳತಿ,
ಯಾಕ ಗೆಳತಿ?
ನಿನ್ನ ಗಂಡ ಕಂಡಕ್ಟರ್ ಅದಾನ, ತಿಂಗಳ ದೊಡ್ಡ ಪಗಾರ ಬರುತ್ತಾದ,
ಹೌದು, ಬರ್ತದ ಬರ್ತದ.
ನಿನ್ನ ಜೀವನ ಬಾರಿ ಇರ್ಬೇಕಾಗಿತ್ತ ಗೆಳತಿ, ನೀ ಯಾಕೆ ಹಿಂಗಲ್ಲಕತ್ತಿ ಅಂದ ಬಳಿಕ
ಏನ್ ಹೇಳಿದ್ರಪ್ಪ ಕಂಡಕ್ಟರ್ ಸಾಹೇಬ್ರು ಮನೆಯವರು?
ಅವಾಗ ಕಂಡಕ್ಟರ್ನ ಹೆಣ್ಮಕ್ಳು ಅಂದ್ರತ್ತ,
ಏನಂದ್ರು?
ನನ್ನ ಗಂಡೆಲ್ಲ ನೌಕರಿ ಮಾಡ್ತಾನ ಕರೆ,
ನನ್ನ ಗಂಡೆಲ್ಲ ನೌಕರಿ ಮಾಡ್ತಾರೆ ಕರೆ.
ನೌಕರಿ ಮುಗಿಸಿ ಮನಿಗೆ ಬಂದಂದ್ರ ನೌಕರಿ ಮುಗಿಸಿ ಮನಿಗೆ ಬಂದಂದ್ರ ನಾ ಗೆಳತ್ಯಾರ ಮನ್ಯಾಗರೆ ಯಾರ ಮನ್ಯಾಗರೆ ಕೂತಿದ್ನಿ ಅಂದ್ರ ಒಳಗ ಬಾ ಬಾಗಲ ಮುಸ್ತೀನಿ, ಒಳಗ ಬಾ ಬಾಗಲ ಮುಸ್ತೀನಿ.
ಹಾ ಹಾ, ಹೌದು, ಕುದ್ರದಲ್ಲ. ಹಾ ಹಾ,
ರಾತ್ರಿ ಒಂದೈತಂದ್ರ ನಿದ್ದಿಗಣ್ಣಾಗ ಅನ್ನೋದತ್ತ, ಚಿಲ್ಲರ್ ಕೊಡು ಟಿಕೆಟ್ ತಗೋ, ಚಿಲ್ಲರ್ ಕೊಡು ಟಿಕೆಟ್ ತಗೋ.
ಏನಂತ ನೋಡ್ರಿ, ಕಂಡಕ್ಟರ್ ಸಾಹೇಬ್ರದು.
ಹಾ, ಅದಕ್ಕೆ ಜೀವನ ಬರಬರಲ್ಲ ಅಂದ್ರಿ ಇವರು.
ಹಾ ಹಾ. ಹೌದಾ?
ಕಂಡಕ್ಟರ್ ಹೆಂಡತಿ ಮತ್ತೊಬ್ಬಕ್ಕೆ ಕೂಡಿ ನಡಬರ್ಕಿ ಕೇಳ್ತಾರ.
ಹೌದಾ?
ಆಕಿ ಕನ್ನಡ ಸಾಲಿ ಮಾಸ್ತರ್ನ ಹೆಂಡತಿದ್ದಳ ತಮ್ಮ.
ಹಾ ಹಾ ಹಾ.
ಯಾಕಪ್ಪ ಅಂದ್ರೆ ಯಾರೂ ತಪ್ಪು ತಿಳ್ಕೊಬಾರ್ದು.
ಯಾಕೆ ತಪ್ಪು ತಿಳ್ಕೊಬಾರ್ದು?
ಇಲ್ಲಿ ಕಂಡಕ್ಟರ್ ಇರ್ತಾರ, ನೌಕರಿದಾರರು ಇರ್ತಾರ ಇಲ್ಲಿ.
ಹಾ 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 ಹಾ.
ಇದು ಮಾತಿನ ತಾತ್ಪರ್ಯ ಅದ, ಯಾರೂ ತಪ್ಪು ತಿಳ್ಕೊಬಾರ್ದು.
ಹೌದಾ? ಹಾ ಹಾ.
ಅದಕ್ಕ ನಡಬಕಿನಕಿ ಕೇಳ್ತಾರ.
ಹೌದು. ಏನ್ ಕೇಳಿದ್ರು ಮಾತ?
ಆಕಿ ಕನ್ನಡ ಸಾಲಿ ಮಾಸ್ತರ್ನ ಹೆಂಡತಿದ್ದಳ ತಮ್ಮ.
ಹೌದ ಹೌದಾ?
ಅವಾಗ ಕೇಳ್ತಾರ ಇವರು,
ಏನ್ ಕೇಳಿದ್ರು?
ಅಯ್ಯ ಈಕಿನ ಗಂಡ ಕನ್ನಡ ಸಾಲಿ ಮಾಸ್ತರ್ ಅದಾನ, ಈಕಿನ ಜೀವನ ಭಾರಿ ಅದ ನೋಡ ನಿನ್ನ ಅಂದ್ರತ್ತವ್ರು.
ಹಾ ಹಾ. ಹೌದು ಹೌದು.
ಅವಾಗ ಕನ್ನಡ ಸಾಲಿ ಮಾಸ್ತರ್ನ ಮನೆಯವ್ರ ಅಂದ್ರತ್ತ, ಇವ್ರು ಹೋಗ್ಯಾನಿ ಅಂದ್ರತ್ತ.
ಏನಂದ್ರಪ್ಪ? ಯಾಕ ಹೋಗ ಅಂದ್ರಿ ಇವ್ರು?
ಯಾಕ ಗೆಳತಿ,
ಯಾಕ ಗೆಳತಿ?
ನಿನ್ನ ಗಂಡ ಕನ್ನಡ ಸಾಲಿ ಮಾಸ್ತರ್ ಅದಾನ, ತಿಂಗಳಿಗೆ ಎಪ್ಪತ್ತು ಸಾವಿರ ಪಗಾರ ಅದ, ಸಾಲ್ಯಾಗ ಹುಡುಗರಿಗೆ ಅನುಭವದ ಮಾತೇಳತಾನ, ನಿನ್ನ ಜೀವನ ಬಾರಿ ಇರ್ಬೇಕಾಗಿತ್ತ ಗೆಳತಿ, ನೀ ಯಾಕೆ ಹಿಂಗಲ್ಲಕತ್ತಿ ಅಂದ ಬಳಿಕ
ಹೌದಾ? ಹಾ ಹಾ. ಹೌದು. ಏನ್ ಹೇಳಿದ್ರಪ್ಪ ಕನ್ನಡ ಶಾಲೆ ಮಾಸ್ತರ್ ಮನೆಯವರು?
ಅವಾಗ ಕನ್ನಡ ಸಾಲಿ ಮಾಸ್ತರ್ನ ಹೆಣ್ಮಕ್ಳಂದ್ರತ್ತ, ನನ್ನ ಗಂಡೆಲ್ಲ ನೌಕರಿ ಮಾಡ್ತಾನ ಕರೆ, ಸಾಲ್ಯಾಗ ಹುಡುಗರು ತಪ್ಪು ಮಾಡುದು ಅಂದ್ರ ಬ್ರೇಂಚ್ ಮ್ಯಾಗ ಎದ್ದು ನಿಂದ್ರಿಸಿ ಶಿಕ್ಷೆ ಕೊಡುತ್ತಾನ.
ಏನಂದ್ರು? ಹಾ ಹಾ. ಹೌದು, ನಿಮ್ಮಂತ ಉಡಾ ಮಕ್ಕಳಿಗೆ.
ಹಾ, ಸಾಲ್ಯಾಗ ಹುಡುಗರು ತಪ್ಪು ಮಾಡುದು ಅಂದ್ರ ಬ್ರೇಂಚ್ ಮ್ಯಾಗ ನಿಂದ್ರಿಸಿ ಶಿಕ್ಷೆ ಕೊಡುತ್ತಾನ.
ಹಾ ಹಾ. ಹೌದು
ನಾ ಮನ್ಯಾಗ ಅಡಿಗೆಗೆ ಉಪ್ಪ ಖಾರ ಕಮ್ಮ ಹಾಕನಂದ್ರ ನನ್ನ ಕಿಚಾನ ಕಟ್ಟಿ ಮ್ಯಾಗ ಎದ್ದು ನಿಂದ್ರಿಸಿ ಶಿಕ್ಷೆ ಕೊಡ್ಲತ್ತಾನ ಅಂದಳ ತಿಕ್ಕಿ.
ಹೌದು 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 ಹೌದು. ನನ್ನ ಜೀವನನು ಬರೋಬರಿ ಇಲ್ಲ ಅಂದ್ರಪ್ಪ.
ಹಾ, ಈಕಿನ ಜೀವನನು ಬರಬರಲ್ಲ ಅಂದಳು.
ಹೌದು. ಹಾ ಹಾ.
ಕಂಡಕ್ಟರ್ ಹೆಂಡತಿ ಕನ್ನಡ ಸಾಲಿ ಮಾಸ್ತರ್ ಹೆಂಡತಿ ಕೂಡಿ ಲಾಸ್ಟೇ ಅಕ್ಕಿ ಕೇಳ್ತಾರ.
ಏನ್ ಮಾಡಿದ್ರು? ಹೌದು.
ಅಕ್ಕಿ ಎಮ್ ಎಲ್ ಎಲ್ ಹೆಂಡತಿದ್ದಳ ತಮ್ಮ.
ಏ ಬಾಳ ಬಿರ್ಸಿ ಬಿತ್ರಿ ಯಾವಾರ ಇದು.
ಅದಕ್ಕ ಅವಾಗ ಕೇಳ್ತಾರ ಇವ್ರು, ಅಯ್ಯ ಈಕಿನ ಗಂಡ ಎಮ್ ಎಲ್ ಎ ಅದಾನ, ಈಕಿನ ಜೀವನ ನನಕಿತ ನಿನಕಿತ ಭಾರಿ ಅದ ನೋಡ ನೀನ ಅಂದ್ರತ್ತವ್ರು.
ಹಾ ಹಾ. ಏನ್ ಕೇಳಿದ್ರು? ಹಾ ಹಾ. ಹೌದಾ ಹೌದಾ.
ಅವಾಗ ಎಮ್ ಎಲ್ ಎ ಹೆಂಡತಿ ಅಂದಳತ್ತ, ಅಯ್ಯ ಹೊಗ ಅಂದಳತ್ತಿಕ್ಕಿನು.
ಏನಂದ್ರಪ್ಪ? ಐ ಹೋಗ ಅಂದ್ರ ಅವರು.
ಹಾ
ನಿಮಕಿನ ನನ್ನ ಜೀವನ ಬಾಳ ಬಿರ್ಸದಂದ್ರ ಅವರು.
ಹಾ, ಯಾಕ ಗೆಳತಿ, ನಿನ್ನ ಗಂಡ ದೊಡ್ಡ ಎಮ್ ಎಲ್ ಎ ಅದಾನ, ಇಡೀ ತಾಲೂಕು ನಿನ್ನ ಗಂಡನ ಕೈಯಾಗ ಅದ, ಇಡೀ ತಾಲೂಕು ನಿನ್ನ ಗಂಡ ಹೇಳದಂಗ ಕೇಳ್ತಾದ, ನಿನ್ನ ಜೀವನ ಬಾರಿ ಇರ್ಬೇಕಾಗಿತ್ತ ಗೆಳತಿ, ನೀ ಯಾಕೆ ಹಿಂಗಲ್ಲಕತ್ತಿ ಅಂದ ಬಳಿಕ
ಹಾ ಹಾ. ಯಾಕಾಗತ್ತಿ? ಹಾ ಅದೇನಾ? ಹೌದಾ? ಹಾ ಹಾ. ಏನ್ ಹೇಳಿದ್ರಪ್ಪ ಎಮ್ ಎಲ್ ಎ ಸಾಹೇಬ್ರ ಮನೆಯವರು?
ಅವಾಗ ಎಮ್ ಎಲ್ ಎನ ಮನೆಯವ್ರು ಅಂದ್ರತ್ತ, ಅವ್ರು ಮೂರ್ ತಿಂಗಳು ಗರ್ಭಿಣಿ ಇದ್ರತ್ತ ತಮ್ಮ.
ಹಾ ಹಾ. ಮೂರ್ ತಿಂಗಳ ಗರ್ಭಿಣಿ.
ಹಾ, ಅವಾಗ ಎಮ್ ಎಲ್ ಎನ ಮುಂದೆ ನಿಂತು ಹೇಳ್ತಾರತ್ತ, ಗಂಡನ ಮುಂದೆ ನಿಂತು, ರೀ ನಾ ಮೂರ್ ತಿಂಗಳ ಗರ್ಭಿಣಿ ಇದೀನಿ, ನೀವು ಅಪ್ಪ ಅಲ್ಲಕತ್ತೀರಿ ನಾ ಅವ್ವ ಅಲ್ಲಕತ್ತೀನಿ.
ಹಾ ಹಾ. ಏನ್ ಹೇಳಿದ್ರಪ್ಪ ರೀ? ಹಾ ಹಾ. ಹೌದು ಹೌದು.
ರೀ ನಾ ಮೂರು ತಿಂಗಳ ಗರ್ಭಿಣಿ ಇದೀನಿ, ನೀವು ಅಪ್ಪ ಅಲ್ಲಕತ್ತೀರಿ ನಾ ಅವ್ವ ಅಲ್ಲಕತ್ತೀನಿ ಅಂದ ಬಳಕ ಎಮ್ ಎಲ್ ಎ ಹೇಳದತ್ತ ನಿದ್ದಿ ಗಣ್ಣಾಗ, ಇದಕ್ಕ ನಾ ಕಾರಣ ಅಲ್ಲ, ಇದಕ್ಕ ಇರೋದ ಪಕ್ಷದವ್ರ ಕಾರಣ ಅಂದತ್ತವ.
ಹಾ. ಹೌದು. ಏನ್ ಹೇಳಿದ್ರಪ್ಪ? ಹಾ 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 ಹಾ.
ಬಿಡ್ತೀನಿ ಆಡುಮ್ರಿ.
ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳದಂಗ ಚೆನ್ನ ಅಂತಿದಿರಲ್ಲ ಕೋಲಾರದ ಮೇನ. ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳದಂಗ ಚೆನ್ನ ಅಂತಿದಿರನ್ನ ಕೋಲಾರ. ಮುತ್ತಿನೊಳಗ ಮೆತ್ತಾಗ ಮಾಡಿದಿ ಕರೆ ಹೇಳ ನೀನ, ಬರತಿ ಇಲ್ಲ ಬೆನ್ನ. ಊರ ಬಸ್ ಸ್ಟ್ಯಾಂಡದಾಗ ನಿಂತಾಳ ಕಡಿ ಬಿಡಿಕಿ, ನಿಂತಾಳ ಕಡಿ ಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ.
ಹಾ, ಏನಾಗ ಚುರುಮುರಿ ಬಿದ್ದ ಅವನ ಕಿವ್ಯಾಗ? ಹಾ ಹಾ,
ಹಲೋ.
ಬಾಳ ಹಂಗ ಹಂಗ ಜಾನಪದ ಹಾಡ್ಬಾರಪ್ಪ, ನಾಳೆ ರೊಟ್ಟಿ ಬಂದಾಗ್ಯಾವ ಮತ್ ಮನ್ಯಾಗ. ಹಾ, ಅಟ್ಟೆ ಹಗ್ಗನಾಗ ಹಾಡ್ರಿ ಐತ್ ಮತ್ತ.
ಬಾಗಿಲ ದಾಟಿ ಬರಲಕ್ಕ ಗಟ್ಟ್ಯಾಗ ಗೆಳತಿ ಬಡತನ ಇದ್ರು ಬಲ ಐತಿ ರಟ್ಟ್ಯಾಗ. ಬಾಗಿಲ ದಾಟಿ ಬರಲಕ್ಕ ಗಟ್ಟ್ಯಾಗ ಗೆಳತಿ ಬಡತನ ಇದ್ರು ಬಲ ಐತಿ ರಟ್ಟ್ಯಾಗ. ಪ್ರೀತಿ ಒಳಗ ಜಾತಿ ಜಗಳ ತಂದ ಮನಿಯವರ, ಹಗಲಿಸಿ ನಗಲಕ ಓರ ಹಿರಿಯರು ಸಂಚ ನಡೆಸ್ಯಾರ. ಸಂಶಯ ಬ್ಯಾಡ ಗೆಳತಿ ಹೋಗೋನು ಬಲು ದೂರ, ಬಾಗಿಲ ದಾಟಿ ಬರಲಕ ಗಟ್ಟ್ಯಾಗ ಗೆಳತಿ ಬಡತನ ಇದ್ರು ಬಲ ಐತಿ ರಟ್ಟ್ಯಾಗ. ಬಾಗಿಲ ದಾಟಿ ಬರಲಕ ಗಟ್ಟ್ಯಾಗ. ಯಾಕಪ್ಪ ಅಂದ್ರ ಇನ್ನಾಗ ನಮ್ಮ ಅಣ್ಣಾರ ಒಂದ ಹೊಸದ ಬಂದವಲ್ಲ ಟ್ರೆಂಡಿಂಗ್,
ಯಾಕೆಪ್ಪ? ಏನ್ರಪ್ಪ ನಿಮ್ಮ ಅಣ್ಣಾರ್ದು?
ಯಾವ ದಿನ ಬೇಲ ಮ್ಯಾಲ ಹೊರಗೆ ಬರ್ತಾನ ಇದೆ
ಇನ್ನೆಲ್ಲ ಅವು ಬೇಲಪ್ಪಲ ತೊಂದ್ ಏನ್ ಮಾಡ್ತೀರಿ ಬಿಡ್ರಪ್ಪ, ಮದುವೆ ಆಗೈತಿ.
ಅಲ್ಲ.
ಹಾ ಹಾ
ಮನೆಯಿಂದ ಹೊರಗೆ ಬರ್ಲಕ್ಕರ ಬೇಲ್ ಬೇಕಿಲ್ಲ.
ಹಾ ಹಾ.
ಹೇಳತನ ಕೇಳ ಚಿನ್ನ, ತಡಿಯಿನ್ನ ಸ್ವಲ್ಪ ದಿನ. ಹೇಳತನ ಕೇಳ ಚಿನ್ನ, ತಡಿಯಿನ್ನ ಸ್ವಲ್ಪ ದಿನ, ಇನ್ನ ಮುಂದ ಬಂದ ಗೆಳತಿ ಹಾಜರಕ್ಕನ. ನಾ ಯಾವ್ದಿನ ಬೇಲ ಮ್ಯಾಲ ಹೊರಗ ಬರ್ತಾನ, ನನ್ನ ಪಿಸ್ತೂಲ ಕಿಮ್ಮತ್ತಿನ ಅರ್ಬಿ ತರ್ತಾನ. ನಾ ಯಾವ್ದಿನ ಬೇಲ ಮ್ಯಾಲ ಹೊರಗ ಬರ್ತಾನ, ನನ್ನ ಪಿಸ್ತೂಲ ಕಿಮ್ಮತ್ತಿನ ಅರ್ಬಿ ತರ್ತಾನ.
ಬರ್ತೀನಿ.
ಅದಕ್ಕೆ ಇರ್ಲಿ.
ನಿಮಗ ಮನ್ಯಾಗ ಕರ್ಕೊಂಡ್ ಹೋಗ್ಬೇಕಾದ್ರೂ ಒಬ್ರು ಜಾಮೀನು ಕೊಟ್ಟೆ ಕರ್ಕೊಂಡ್ ಹೋಗ್ಬೇಕಾಗ್ಯದ ವೈನಿಗಳ ಕೈಯಿಂದ ಈಗ.
ಹಾ, ಬಡಕ ಇದ್ರು ಕಡಕ ಬಾಳ ನನ್ನ ಲವ್ವರ ದೀಪಿ, ನಿನ್ನ ನೋಡಿ ಯಕ್ಷ ಸಾಟ ಏರೈತಿ ಬೀಪಿ. ಬಡಕ ಇದ್ರು ಕಡಕ ಬಾಳ ನನ್ನ ಲವ್ವರ ದೀಪಿ, ನಿನ್ನ ನೋಡಿ ಯಕ್ಷ ಸಾಟ ಏರೈತಿ ಬೀಪಿ. ಕುಡಿಯೋನು ಬಾಬೈಕು ಕಾಪಿ ಏ ದೀಪಿ, ಹೋ ಅಂದ್ರ ಆಯಮ ಹ್ಯಾಪಿ, ಹೋ ಅಂದರ ಓದಿಸಿ ಬಿಡುನು ಪಿಪಿ. ಹೋ ಅಂದ್ರ ಆಯಮ ಹ್ಯಾಪಿ ಏ ದೀಪಿ, ಓದಿಸಿ ಬಿಡುನು ಪಿಪಿ. ಅದಕ್ಕೆ ಎಕ್ಕಾದ ಬೆಳಕನ್ನ ಕಡಿಮೆಯಲ್ಲಿ ಎಂದಿಗೆ ತಾಯಿ ಪಾದಿಗೆ ಒಂದೇ ಅಮ್ಮಗೆ ಕಾಡು ತಾಯಿಯನ್ನ ಕಡಿತಾನ ಇರಲಿ ಅಂತ ನನ್ನ ಗುರವಿಗೆ.
ಸರಿಯಾಗಿ ಸಾರಿ ಸಾಧು
ಗುಣಕ್ಕೆ ಹೆಸರಾಯ್ತು ಸುತ್ತ ನಾಡಿಗೆ, ಹುಡುಗಾಗ ನೆನದಾನ ಗುರು ಮೋಗಿ, ಕಣಕಾಲ ಶಿವಣ್ಣ ಬರಲೆಟ್ಟ ಪದಗಳು ಬೈಲಿಗೆ.
ಒಂದಾವ ತರಗತಿ ಕೇಳಿ ಸರಿಯಾಗಿ ಸಾರಿ ಸಾಧು ಮಗದಿದ ಸಾಗಿ ಬಂದರ ಶಿವನ ಸಣ್ಣದಿಗೆ.
ಗಿರಗಾಲ ಹೆಸರಾಯ್ತು ಸುತ್ತ ನಾಡಿಗೆ, ಹುಡುಗಾಗ ನೆನದಾನ ಗುರು ಮೋಗಿ, ಕಣಕಾಲ ಶಿವಣ್ಣ ಬರಲೆಟ್ಟ ಪದಗಳು ಬಂದಾವ ಬೈಲಿಗೆ.
ತರಗತಿ ಕೇಳಿ ಸರಿಯಾಗಿ ಸಾರಿ ಸಾಧು ಮಗದಿದ ಸಾಗಿ ಬಂದರ ಶಿವನ ಸಣ್ಣದಿಗೆ.